ನೋಡಿ, ಈ ಫ್ರೀ ಯೋಜನೆ ಇದೆಯಲ್ಲ, ಅದು ನಷ್ಟ ಮಾಡಿರೋದರ ಜೊತೆ ಜೊತೆಗೆ ಕೆಲವರಿಗೆ ಲಾಭವನ್ನು ಕೂಡ ಮಾಡಿಕೊಟ್ಟಿದೆ. ಜೊತೆಗೆ ನೋಡಿದ್ರೆ ಈ ಫ್ರೀ ಯೋಜನೆಗಳ ಬಗ್ಗೆ ಕೆಲವರು ಪಾಸಿಟಿವ್ ಮಾತಾಡ್ತಾರೆ, ಕೆಲವರು ನೆಗೆಟಿವ್ ಮಾತಾಡ್ತಾರೆ. ಆದರೆ ಒಂದಂತೂ ಸತ್ಯ, ಕೆಲವರಿಗೆ ಕೆಲವೊಂದು ಯೋಜನೆಗಳಿಂದ ಹೆಲ್ಪ್ ಆಗುತ್ತೆ. ಈ ಸಾಮಾನ್ಯವಾಗಿ ಈ ಶಕ್ತಿ ಯೋಜನೆ ಇದೆಯಲ್ಲ, ಶಕ್ತಿ ಯೋಜನೆ ಬಗ್ಗೆ ಯಾರ ಆಕ್ಷೇಪನೂ ಇಲ್ಲ, ಯಾರ ವಿರೋಧನೂ ಇಲ್ಲ. ಕಾರಣ ಏನಪ್ಪ ಅಂತಂದರೆ, ಕೊಡ್ರಪ್ಪ ನೀವು, ಕೊಡುವಂಥವ್ರಿಗೆ ಕೊಡಿ, ನಿಜಕ್ಕೂ ದುಡ್ಡು ತಿನ್ನುವಂಥವ್ರು ಇದಾರಲ್ಲ ಅಂಥವ್ರಿಗೆ ಕೊಡಿ, ಏನಾದರೂ ಸಾಹಸ ಮಾಡ್ತೀವಿ ಅಂತಾರಲ್ಲ ಅಂಥವ್ರಿಗೆ ಕೊಡಿ, ಬಡವ್ರಿಗೆ ಕೊಡಿ ಅನ್ನುವಂಥದ್ದು. ಜೊತೆಗೆ ಇನ್ನೊಂದು ನೋಡಿ, ಇದೇ ಶಕ್ತಿ ಯೋಜನೆಯನ್ನು ಬಳಸ್ಕೊಂಡು ಕೆಲವರು ಬದುಕನ್ನು ಕೂಡ ಕಟ್ಕೊಂಡಿದ್ದಾರೆ. ಕೆಲವರು ರೊಟ್ಟಿ ಮಾಡಿ ರೊಟ್ಟಿ ಮಾರಿ ಜೀವನ ಸಾಗಿಸ್ಲಿಕ್ಕೆ ಮತ್ತು ಒಂದು ಲೆಕ್ಕದಲ್ಲಿ ಲಾಭ ಪಡೀಲಿಕ್ಕೆ ಈ ಶಕ್ತಿ ಯೋಜನೆ ನೆರವು ಕೊಟ್ಟಿದೆ.
ಒಬ್ಬರಿಂದ ಹೋಳಿಗೆ ತಯಾರಿ, ಮತ್ತೊಬ್ಬರಿಂದ ಪ್ಯಾಕಿಂಗ್. ಸಾವಯವ ದವಸ ಧಾನ್ಯಗಳಿಂದ ರೆಡಿಯಾಗಿರೋ ಖಾದ್ಯಗಳು ಕಟ್ಟಿಗೆ ಒಲೆಯಲ್ಲೇ ಬೇಯ್ತಾ ಇವೆ. ವಿಜಯಪುರದಲ್ಲಿ ತಯಾರಾಗ್ತಿರೋ ಇದೇ ಆಹಾರ ಪದಾರ್ಥಗಳು ಬೆಂಗಳೂರಿನ ಶಾಪ್ಗಳನ್ನ ಸೇರಿ ಮಹಿಳೆಯರಿಗೆ ಲಾಭ ತಂದುಕೊಡ್ತಿವೆ. ಇದೇ ಲಾಭದ ಉದ್ಯಮಕ್ಕೆ ಸರ್ಕಾರದ ಶಕ್ತಿ ಯೋಜನೆ ಸೇತುವೆಯಾಗಿದೆ. ಮಹಿಳೆಯರ ಹೋಳಿಗೆ ಉದ್ಯಮಕ್ಕೆ ಶಕ್ತಿ ಸೇತುವೆ, ಉಚಿತ ಪ್ರಯಾಣದ ಸದ್ಬಳಕೆ, ಲಕ್ಷ ಲಕ್ಷ ಲಾಭ. ಹೋಳಿಗೆ, ರೊಟ್ಟಿ, ಚಟ್ನಿ ಪುಡಿ ಅಂತ ಉತ್ತರ ಕರ್ನಾಟಕದ ಹತ್ತಾರು ಬಗೆ ಖಾದ್ಯ ತಯಾರು ಮಾಡ್ತಿದ್ದ ಮಹಿಳೆಯರಿಗೆ ಮಾರಾಟಕ್ಕೆ ಮಾರ್ಕೆಟ್ ಇಲ್ಲದಂತಾಗಿತ್ತು. ಹೀಗೆ ಸಂಕಷ್ಟದಲ್ಲಿದ್ದ ಮಹಿಳೆಯರಿಗೆ ನೆರವಾಗಿದ್ದೇ ಶಕ್ತಿ ಯೋಜನೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಬಬಲಾದಿ ಗ್ರಾಮದ ಒಡಲ ಧನಿ ಮಹಿಳಾ ಒಕ್ಕೂಟ 2019ರಲ್ಲಿ ಸ್ಥಾಪನೆಯಾಗಿತ್ತು. ವಲಸೆ ಗುಳೆ ಹೋಗ್ತಿದ್ದ ಮಹಿಳೆಯರನ್ನೆಲ್ಲ ಒಗ್ಗೂಡಿಸಿ ಗ್ರಾಮದಲ್ಲೇ ಉದ್ಯಮ ಆರಂಭಿಸಲಾಗಿತ್ತು. ವ್ಯಾಪಾರ ಆಗ್ತಿರ್ಲಿಲ್ಲ. ಆಗ ಶಕ್ತಿ ಯೋಜನೆಯ ಉಚಿತ ಬಸ್ ಪ್ರಯಾಣ ಇವರ ನೆರವಿಗೆ ಬಂದಿದೆ.
ಆ ಒಡಲ ಧ್ವನಿ ಒಕ್ಕೂಟದಾಗ ಒಂದು 80 ಜನ ಮಹಿಳೆಯರು ಇದ್ದೇವೆ ರೀ ನಾವು. ಅದು ವಲಸೆ ಮಹಿಳೆಯರು ರೀ. ಅಲ್ಲಿ ಅದ್ರಾಗ ಒಂದು 20 ಜನ ಮಹಿಳೆಯರು ಕೃಷಿ ಮಹಿಳೆಯರು. ಆ 20 ಜನ ಮಹಿಳೆಯರು ಸೇರಿ ನಾವು ಜೀವನ ಉಪಯೋಗಕ್ಕಾಗಿ ಹೋಳ್ಗೆ, ಸಜ್ಜೆ ರೊಟ್ಟಿ, ಆಮೇಲೆ ಶೇಂಗಾದ ಹಿಂಡಿ, ಕಾರೆಳ್ಳು ಹಿಂಡಿ, ಜೋಳದ ರೊಟ್ಟಿ ಇವೆಲ್ಲನೂ ಮಾಡ್ತೇವೆ ರೀ. ಇವೆಲ್ಲ ಮಾಡಿ ಉಚಿತ ಬಸ್ ಬೆಂಗ್ಳೂರು ಬಸ್ಸಿಗೆ ಹೋಗ್ತೇವೆ ರೀ. ಅಲ್ಲಿ ಮಾರಾಟ ಮಾಡ್ತೇವೆ ರೀ. ಭಾಳ ಅನುಕೂಲ ಆಗ್ಯದ ರೀ ನಮ್ಗೆ ಹೋಗಿ ಬರ್ಲಾಕ ರೀ.
ಒಡಲ ಧನಿಯಲ್ಲಿ 20 ಮಹಿಳಾ ಸದಸ್ಯರಿದ್ದು ಸಾವಯವ ಧಾನ್ಯಗಳನ್ನು ಬಳಸಿಕೊಂಡು ಬೆಲ್ಲದ ಹೋಳಿಗೆ, ಶೇಂಗಾ ಹೋಳಿಗೆ, ಗೋಧಿ ಹೋಳಿಗೆ ಜೊತೆಗೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ ತಯಾರಿಸಿ ಪ್ಯಾಕ್ ಮಾಡ್ತಾರೆ. ಇಬ್ಬರು ಅಥವಾ ಮೂವರು ಸದಸ್ಯರು ಬೆಂಗಳೂರಿಗೆ ತೆರಳಿ ಮಾರಾಟ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿರೋ ರಾಗಿ ಕಣ, ಪೂರ್ಣ ಸಂತೆ, ಸಂವಾದ ಬದುಕು ಕಾಲೇಜ್ ಇವರ ಉತ್ಪನ್ನಗಳನ್ನ ಖರೀದಿ ಮಾಡ್ತಿದ್ದಾರೆ.
ಸರ್ಕಾರದ ಗ್ಯಾರಂಟಿ ಯೋಜನೆಯಾದ ಶಕ್ತಿ ಯೋಜನೆ ನಮ್ಗೆ ಯೋಚನೆ ಬಂದಿರೋದು. ನಾವು ಯೋಚನೆ ಮಾಡಿರೋದು ಇಲ್ಲೇ ನಮ್ಮ ಇಂಡಿಯಿಂದ ಮತ್ತು ಹೋರ್ತಿಯಿಂದ ಉಚಿತ ಬಸ್ಸನ್ನು ಹತ್ಕೊಂಡು ವಾರದಲ್ಲಿ 3 ಜನ ಹೋಗಿ ಬರೋದು ಅಂಥೇಳಿ ಒಂದು ನಾವು ಯೋಚನೆ ಮಾಡ್ಕೊಂಡ್ವಿ. ಎಲ್ಲ ಬೆಂಗ್ಳೂರಿಗೆ ಹೋಗಿ ಬರೋದು ಅಂಥೇಳಿ ನಾವು ಯೋಚನೆ ಮಾಡ್ಕೊಂಡ್ವಿ. ಅದಾದ ನಂತರ ನಮಗೆ ಕಾಂಟ್ಯಾಕ್ಟಿಗೆ ಸಿಕ್ಕಿರೋದು ರಾಗಿ ಕಣ, ಪೂರ್ಣ ಸಂತೆ ಮತ್ತು ಸಂವಾದ ಬದುಕು ಕಾಲೇಜು ನಮ್ಮ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡ್ತೀವಿ ಅಂತಂದಾಗ ನಮಗೂ ಕೂಡ ಒಂದು ಧೈರ್ಯ ಬಂತು. ಆವಾಗ ಪ್ರತಿ ವಾರಕ್ಕೊಮ್ಮೆ, ಪ್ರತಿ ಶನಿವಾರಕ್ಕೊಮ್ಮೆ ಇಲ್ಲಿಂದ 3 ಜನ ಹೆಣ್ಮಕ್ಳು ರೊಟ್ಟಿ ಅಂದರೆ ವಾರಕ್ಕೆ ಬೇಕಾದ 500 ರೊಟ್ಟೆಗಳು ಮತ್ತು ಹೋಳಿಗೆ, ಹಿಂಡಿ ಎಲ್ಲ ಚಟ್ನಿಗಳನ್ನು ತಗೊಂಡು 3-4 ಜನ ಸೇರಿ ಹೋಗಿ ಆ ಪ್ರಾಡಕ್ಟ್ಗಳನ್ನು ಕೊಟ್ಟು.
ಪ್ರತಿ ತಿಂಗಳು 30,000 ಬಂಡವಾಳ ಹಾಕಿ 1 ಲಕ್ಷ ವ್ಯಾಪಾರ ಮಾಡ್ತಾರೆ. ಸಾರಿಗೆ ವೆಚ್ಚ ಉಚಿತ ಇರೋದ್ರಿಂದ ಪ್ರತಿ ತಿಂಗಳು 70,000 ಲಾಭ ಸಿಗ್ತಿದೆ. ಅದನ್ನ ಎಲ್ಲರೂ ಹಂಚಿಕೊಳ್ತಿದ್ದಾರೆ. ಹೀಗೆ ಶಕ್ತಿ ಯೋಜನೆ ಮಹಿಳೆಯರ ಸ್ವಉದ್ಯೋಗಕ್ಕೆ ಹೊಸ ಶಕ್ತಿ ತುಂಬಿದೆ. ಅಶೋಕ್ ಯಡಳ್ಳಿ, TV9, Vijayapura.
ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದೊಂದು ಸ್ಫೂರ್ತಿದಾಯಕ ಕಥೆ ಅಂತ ಅವರು ಬಣ್ಣಿಸಿದ್ದಾರೆ. ನಿಜಕ್ಕೂ ಈ ರೀತಿ ಯೋಜನೆ ಜನರಿಗೆ ಉಪಯೋಗ ಆಗಿರುವಂಥದ್ದು ಬಹಳ ಸಂತಸ ಅಂತ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿ ಟ್ವೀಟ್ ಮಾಡಿದ್ದಾರೆ.
ಒಡಲ ಧನಿ ಎಂಬ ಮಹಿಳಾ ಸಂಘ ಕಟ್ಟಿಕೊಂಡು ದೂರದ ವಿಜಯಪುರದ ಇಂಡಿಯಲ್ಲಿ ಹೋಳಿಗೆ ತಯಾರಿಸಿ ಶಕ್ತಿ ಯೋಜನೆಯಡಿ ಸಾರಿಗೆ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಬೆಳೆಸಿ ಬೆಂಗಳೂರಿಗೆ ತಂದು ವ್ಯಾಪಾರ ಮಾಡಿ ಕೈತುಂಬ ಆದಾಯ, ನೆಮ್ಮದಿಯ ಬದುಕು ಕಟ್ಟಿಕೊಂಡ ಈ ಮಹಿಳೆಯರ ಕತೆ ಸ್ಫೂರ್ತಿದಾಯಕವಾಗಿದೆ.